ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ ಮಕ್ಕಳ ತೂಕ ಹೆಚ್ಚಿಸೋದು ಹೇಗೆ ಅಂತ. ಆಲ್ಮೋಸ್ಟ್ ಇದನ್ನು ನಾನು ನನ್ನ ಒಂದು ಸ್ವತಃ ಟ್ರೈ ಮಾಡಿದ್ದು. ನಾನು ವರ್ಷಮ್ಮನಿಗೆ ಟ್ರೈ ಮಾಡಿದೆ. ಯಾಕೆಂದರೆ ಅವಳು ತುಂಬ ವೀಕ್ ಇದ್ಲು. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ತುಂಬಾ ವೀಕ್ ಆಗಿದ್ಲು. ನಾನೊಂದು ಮೆಥಡ್ ಮಾಡಿ ನೋಡಿದೆ. ಆಲ್ಮೋಸ್ಟ್ ವರ್ಷಮ್ಮ ಇವಾಗ ತುಂಬಾ ಇಂಪ್ರೂವ್ ಆಗ್ತಾಯಿದ್ದಾಳೆ. ಕಂಟಿನ್ಯೂ ಆಗಿ ಅವಳಿಗೆ ಬಿಡ್ದಂಗೆ ನಾನು ಒಂದು ವಾರ ಕೊಟ್ಟೆ. ಇವಾಗ ಅವಳು ಮುಖದಲ್ಲಿ ಒಂಥರ ಕಲೆನೂ ಇದೆ, ಸ್ವಲ್ಪ ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಹೆಣ್ಮಕ್ಳು ನೋಡೋಕ್ಕೆ ಒಂಥರ ಬೇಕಾಬಿಟ್ಟಿ ಇದ್ದರೆ ಚೆನ್ನಾಗಲ್ಲ, ಸ್ವಲ್ಪ ತುಂಬ ತುಂಬಾಗಿದ್ದರೆ ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ಈಗ ವರ್ಷಮ್ಮ ನೋಡೋಕ್ಕೆ ನನಗೆ ತುಂಬಾ ಖುಷಿಯಾಗುತ್ತೆ. ಎಷ್ಟು ಅಂದರೆ, ಯಾಕಂದರೆ ಅವಳ ವಿಷಯಕ್ಕೆ ನಾನು ತುಂಬಾ ಸೋತೋಗ್ಬಿಟ್ಟಿದ್ದೆ. ಇಷ್ಟೊಂದು ಲಾಸ್ ಆಗ್ತಾಯಿದ್ದಾಳೆ, ಇಷ್ಟೊಂದು ಸಣ್ಣ ಆಗ್ತಿದ್ದಾಳಲ್ಲ ಅಂತ. ಆಲ್ಮೋಸ್ಟ್ ಅವಳಿಗೆ ಏನಕ್ಕೆ ಸಣ್ಣ ಆಗ್ತಾಯಿದ್ದಾಳೆ ಅಂದರೆ ಸೈಕಲ್ ಹೊಡಿತಾಳೆ ಪಾಪ. ಬೆಳಿಗ್ಗೆ ಸೈಕಲ್ ಹೊಡಿತಾಳೆ, ಅಪ್ಪು ಸೈಕಲ್ ಹೊಡಿತಾಳೆ ಅವಳಿಗೆ. ಹಾಗಾಗಿ ಅವಳಿಗೆ ಸ್ವಲ್ಪ ನಿಶಕ್ತಿ ಆಗ್ತಾಯಿದ್ದಾಳೆ. ನಾನು ಇನ್ನೇನೇನೋ ತಿಳ್ಕೊಂಬಿಟ್ಟಿದ್ದೆ. ಮತ್ತು ಆಮೇಲೆ ಅವಳು ಸ್ವಲ್ಪ ಹುಷಾರು ತಪ್ಪಿದ್ಲಲ್ಲ, ಅದು ಒಂದು ಸ್ವಲ್ಪ ಆಯಿತು. ಮತ್ತು ಅವಳನ್ನ ಹೇಗೆ ದಪ್ಪ ಮಾಡಿದೆ ಅಂತ. ಫಸ್ಟ್ ಇದ್ದಿದ್ದು ವರ್ಷಮ್ಮ ಈ ಥರ ಇದ್ಲು. ಇದು ಯಾವಾಗ ತೆಗ್ದಿದ್ದು ಅಂದರೆ ಅವಳದು 6th ಸ್ಟ್ಯಾಂಡರ್ಡಲ್ಲಿ ಇದ್ದಾಗ ತೆಗ್ದಿದ್ದು. ಈ ಥರ ಇದ್ಲು ವರ್ಷಮ್ಮ, ಗುಂಡು ಗುಂಡಕ್ಕೆ ಒಳ್ಳೆ ತುಂಬ ತುಂಬಕ್ಕೆ ಎಷ್ಟು ಚೆಂದ ಮುದ್ದು ಮುದ್ದಾಗಿತ್ತು ವರ್ಷ. ಮತ್ತೆ ಬೆಳೀತಾ ಬೆಳೀತಾ ತುಂಬಾ ಸಣ್ಣ ಆಗ್ಬಿಟ್ಲು ವರ್ಷ. ಮತ್ತು ಈಗಂತೂ ಇನ್ನೂ ಸಫೂರ್ ಆಗ್ಬಿಟ್ಲು ಈ ವರ್ಷ ಅಂತೂ. ಇವಾಗ ನಾನು 7 ಡೇಸ್ ಚಾಲೆಂಜ್ ನಾನೇ ತೊಗೊಂಡು ನೋಡೋಣ ಅಂತ ಅವಳಿಗೆ ಬಿಡದೆ ಕೊಟ್ಕೊಂಡು ಬಂದೆ. 4 ಗಂಟೆಗೆ ಬರ್ತಾಳಲ್ಲ ಆವಾಗ. ತೂಕನೂ ಹೆಚ್ಕೊಂಡಿದ್ದಾಳೆ, ಮುಖಕ್ಕೂ ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಏನು ಕೊಟ್ಟೆ ಯಾವುದದು ಅಂತ ತೋರಿಸ್ತೀನಿ ಬನ್ನಿ. ಮತ್ತು ಫ್ರೆಂಡ್ಸ್, ಹಾಗೆ ನಿಮ್ಮ ಹತ್ರ ಒಂದು ಖುಷಿ ವಿಷಯ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಫಸ್ಟು ಜ್ಯೂಸ್ ಮಾಡ್ತೀನಿ, ಮಿಲ್ಕ್ ಶೇಕು. ಅದಾದ ತಕ್ಷಣ ಏನು ಖುಷಿ ವಿಷಯ ಹಂಚ್ಕೋತೀನಿ ಅಂತ ಹೇಳ್ತೀನಿ.
ಫ್ರೆಂಡ್ಸ್, ಏನಿಲ್ಲ, ನಾನು ತೊಗೊಂಡಿರೋದು ಪಚ್ಚಬಾಳೆ ತೊಗೊಂಡಿದ್ದೀನಿ, ಒಂದು 3 ಪಚ್ಚಬಾಳೆ ತೊಗೊಂಡಿದ್ದೀನಿ. ಹಾಗೆ ಮತ್ತು ಇದು ಹಾರ್ಲಿಕ್ಸ್ ಪೌಡ್ರು, ಚಾಕ್ಲೇಟ್ದು ಹಾರ್ಲಿಕ್ಸ್ ಪೌಡ್ರ್ ಇದೆಯಲ್ಲ ಅದು ತೊಗೊಂಡು. ಯಾಕಂದರೆ ಹಾರ್ಲಿಕ್ಸು ವರ್ಷ ಕುಡಿತಾ ಇಲ್ಲ, ಅದಕ್ಕೆ ಅವಳು ಹೇಗಾದರೂ ಮಾಡಿ ಅವಳು ಹೊಟ್ಟೆಗೆ ಸೇರಿಸ್ಬೇಕು ಅಂತ ಅಂದ್ಬಿಟ್ಟು ನಾನೇನು ಮಾಡಿದ್ದೀನಿ ಅಂದರೆ ಹಾರ್ಲಿಕ್ಸ್ ಪೌಡ್ರ್ ತೊಗೊಂಡಿದ್ದೀನಿ. ಇದ್ರಲ್ಲಿ ಒಂದು 2 ಸ್ಪೂನ್ ತೊಗೊಂಡು ತಗೋ ಗೋಡಂಬಿ ಹಾಲು ಮತ್ತು ಕಲ್ಲು ಸಕ್ಕರೆ ತೊಗೊಂಡಿದ್ದೀನಿ. ಕಲ್ಲು ಸಕ್ಕರೆ ಬಿಳಿದು ತೊಗೊಂಡ್ರು ಪರವಾಗಿಲ್ಲ, ಇದು ತೊಗೊಂಡ್ರು ಪರವಾಗಿಲ್ಲ. ತುಂಬಾ ಹೆಲ್ಪ್ಫುಲ್ ಅಂತಂದರೆ ತುಂಬಾ ಅದ್ಭುತವಾದಂಥ ಕಲ್ಲು ಸಕ್ಕರೆ. ಸಕ್ಕರೆ ಯೂಸ್ ಮಾಡೋಕ್ಕಿಂತನೂ ಕಲ್ಲು ಸಕ್ಕರೆ ಯೂಸ್ ಮಾಡೋದು ತುಂಬಾ ಇರುತ್ತೆ. ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು, ಆಲ್ಮೋಸ್ಟ್ ಪಚ್ಚ ಬಾಳೆಹಣ್ಣು ನಾನು ಅವಳು ಮನೇಲಿದ್ರಂತೂ ಡೈಲಿ 2 ಟೈಮ್ ಜ್ಯೂಸ್ ಮಾಡಿಕೊಡ್ತೀನಿ, ಇದನ್ನು ಮಿಲ್ಕ್ ಶೇಕ್ ಮಾಡಿಕೊಡ್ತೀನಿ, ಸಾರಿ, ಈ ಥರ ಮಾಡ್ತೀನಿ. ಇವಾಗ ನಾನು ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ಈಗ ಬಂದು ನಾನು ಬನಾನ ಹಾಕೋತಾ ಇದ್ದೀನಿ.
ಪಚ್ಚಬಾಳೆ ತುಂಬಾ ತೂಕ ಹೆಚ್ಚಿಸೋಕ್ಕಂತೂ ತುಂಬಾ ಸಹಕಾರಿಯಾಗಿರೋದು. ಪಚ್ಚಬಾಳೆನೇ ಕೊಡಿ ಮಕ್ಕಳಿಗೆ. ಮತ್ತು ಹಾಗೆ ಇದು ಹಾಕೋತಾ ಇದ್ದೀನಿ, ಚಾಕೋಸ್ದು ಹಾರ್ಲಿಕ್ಸ್ ಪೌಡ್ರ್ ಹಾಕೋತಾ ಇದ್ದೀನಿ. ಮತ್ತು ಹಾಲು, ಯಾಕಂದರೆ ನನ್ನ ಮಗಳು ಯಾವ ಥರ ಅಂತಂದರೆ ಡಿಫ್ರೆಂಟು, ಏನು ತಿನ್ನಲ್ಲ ಕುಡಿಯಲ್ಲ, ಈ ಥರ ಎಲ್ಲ ಮಾಡಿ ಅವಳು ಹೇಗಾದರೂ ಮಾಡಿ ಅವಳು ತೂಕ ಹೆಚ್ಚಿಸ್ಬೇಕು, ಅವಳು ದಪ್ಪ ಕಾಣಿಸ್ಬೇಕು ಅಂತ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ಅಲ್ಲ, ಮಕ್ಕಳು ನೋಡೋಕ್ಕೆ ಚೆನ್ನಾಗಿದ್ರೇ ಒಂಥರ ಕಲೆ. ಮತ್ತು ಇದಕ್ಕೆ ಗೋಡಂಬಿ ಹಾಕೋತಾಯಿದ್ದೀನಿ. ಇದನ್ನು ನಾನು ಗ್ರೈಂಡ್ ಮಾಡ್ಕೋತೀನಿ. ಸಾರಿ, ಕಲ್ಸೋಕ್ಕೆ ಹಾಕಲಿಲ್ಲ. ಮತ್ತು ಇದಕ್ಕೊಂದು ಲೋಟ ನೀರು ಹಾಕೋತೀನಿ ಅಷ್ಟೇ. ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊತೀನಿ ಫ್ರೆಂಡ್ಸ್. ಹಾಗೆ ರೆಡಿ ಆಯಿತು. ಇದನ್ನು ನಾನು ಫ್ರೆಂಡ್ಸ್ ನಿಜ ಮಾತ್ರ ತುಂಬ ಒಂದು ಒಳ್ಳೆ ರಿಸಲ್ಟು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಮಕ್ಕಳು ತುಂಬಾ ಊಟ ತಿಂಡಿ ವಿಷಯದಲ್ಲಿ ತುಂಬಾ ನೆಗ್ಲೆಕ್ಟ್ ಮಾಡ್ತಾರೆ, ಎಲ್ಲರಿಗೂ ಗೊತ್ತಿರೋದಂಥದ್ದು ಇದು. ಇದನ್ನೀಗ ವರ್ಷಮ್ಮಂಗೆ ಕೊಡ್ತೀನಿ. ಈಗ ಅವಳು ಸ್ಕೂಲಿಂದ ಬರೋ ಟೈಮ್ ಆಯಿತು. ನಾನು ಇದನ್ನ ಫ್ರಿಜ್ಜಿಗೆ ಇಡ್ತೀನಿ. ಸ್ವಲ್ಪ ಕೋಲ್ಡ್ ಆದರೆ ಇನ್ನೂ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ರೆಡಿ ಆಯಿತು, ತುಂಬಾ ಚೆನ್ನಾಗಿರುತ್ತೆ ಇದು ಮಿಲ್ಕ್ ಶೇಕ್ ಮಾತ್ರ. ಮಕ್ಕಳಿಗೆ ಏನು ಗೊತ್ತಂದರೆ ಯಾರಿಗೆ ಆದರೂ ತಂದೆ ತಾಯಿಗಳಿಗೆ ಫ್ರೆಂಡ್ಸ್, ತಂದೆ ತಾಯಿಗಳಿಗೆ ಮಕ್ಕಳು ದಪ್ಪ ದಪ್ಪಕ್ಕೆ ಚೆನ್ನಾಗಿ ಲಕ್ಷಣವಾಗಿ ಕಾಣಿಸ್ಬೇಕು ಅಂತ ಎಲ್ಲ ಪೇರೆಂಟ್ಸ್ಗಳಿಗೂ ಇದ್ದಿದ್ದೆ. ಆದರೆ ಈಗಿನ ಜನ್ರೇಷನಲ್ಲಿ ಮಕ್ಕಳು ಅಂದರೆ ಎಲ್ಲ ಅವರು ಗ್ಲಾಮರ್ ಇದು ಫಿಗರ್ ಮೇಂಟೈನ್ ಮಾಡಬೇಕು ಅಂತ ಹೋಗ್ತಾರೆ. ಆರೋಗ್ಯ ತುಂಬಾ ಅಧ್ವಾನ ಮಾಡ್ಕೋತಾರೆ. ಮತ್ತು ಹಾಗೆ ಕೆಲವು ಮಕ್ಕಳು ಊಟ ತಿನ್ನಲ್ಲ, ತುಂಬಾ ಹಿಂಸೆ ಪಡ್ತಾರೆ. ತುಂಬಾ ಹಿಂಸೆ ಮಾಡಬೇಕು ಅವರಿಗೆ ಊಟ ತಿಂಡಿ ಕೊಡಬೇಕಾದ್ರಂತೂ. ಆಲ್ಮೋಸ್ಟ್ ಅದು ನಮ್ಮನೆಯಲ್ಲೂ ನಡೆಯುತ್ತೆ ಊಟ ತಿಂಡಿ ವಿಷಯದಲ್ಲಿ ಮಾತ್ರ. ಜಗಳ ಮಾಡೋದಾಗಲಿ, ಹೊಡೆದೇ ಅವಳಿಗೆ ನಾನು ಊಟ ಮಾಡಿಸ್ಬೇಕಾಗತ್ತೆ. ಬೆಳಿಗ್ಗೆ ಟೈಮು ನನ್ನ ಕೈಲೇ ಊಟ, ಸಂಜೆನೂ ಅಷ್ಟೇ ನನ್ನ ಕೈಲಿ ಊಟ, ಮಧ್ಯಾಹ್ನ ಒಂದೇ. ಅವಳು ಇಷ್ಟು ದೊಡ್ಡವಳಾಗಿದ್ದಾಳೆ, ಆದ್ರೂ ನಾನೇ ಊಟ ಮಾಡಿಸ್ತೀನಿ. ಯಾಕೆ ಅಂದರೆ ಅವಳ ಹೆಲ್ತ್ ತುಂಬಾ ಇಂಪಾರ್ಟೆಂಟು ನಮಗೆ ತಾಯಿದಿರಿಗಾದರೆ. ತುಂಬಾ ಒಂದು ಒಳ್ಳೆ ಜ್ಯೂಸು, ಒಂದು ಮಿಲ್ಕ್ ಶೇಕು ತುಂಬಾ ಚೆನ್ನಾಗಿರುತ್ತೆ, ಮಾಡಿಕೊಡಿ. ಮತ್ತೆ ರಿಸಲ್ಟ್ ನೋಡಿ ನೀವೇ ಹೇಳ್ತೀರಾ. ಯಾಕಂದರೆ ಹಾರ್ಲಿಕ್ಸ್ ತಿಂದೇ ಇದ್ದವರು ಮಕ್ಕಳು ತುಂಬ ಜನ ಇದ್ದಾರೆ, ಹಾಲು ಕುಡಿಯಲ್ಲ ಕೆಲವು ಮಕ್ಕಳುಗಳು, ಬಾಳೆಹಣ್ಣು ತಿನ್ನಲ್ಲ. ಅವಾಗ ಏನು ಮಾಡಬೇಕು ಅಂದರೆ, ಈಗ ಗೋಡಂಬಿ ದ್ರಾಕ್ಷಿ ನಾವು ಏನೇ ಕೊಟ್ಟರು ತಿನ್ನಲ್ಲ. ಅವಾಗ ಏನು ಮಾಡಬೇಕು, ಈ ಥರ ಮಾಡಿಕೊಟ್ರೆ ಹಾರ್ಲಿಕ್ಸು ನಾವು ತಂದ್ಕೊಟ್ಟಿದ್ದ ತಕ್ಕಾಗ ಹಾರ್ಲಿಕ್ಸು ಹೊಟ್ಟೆ ಒಳಗೆ ಹೋಗುತ್ತೆ, ಹಾಲು ಹೊಟ್ಟೆ ಒಳಗೆ ಹೋಗುತ್ತೆ, ಬಾದಾಮಿ ಗೋಡಂಬಿ ತಂದಿರ್ತೀವಿ ಅದು ಹೊಟ್ಟೆ ಒಳಗೆ ಹೋಗುತ್ತೆ, ಬನಾನೂ ಹೊಟ್ಟೆ ಒಳಗೆ ಹೋಗುತ್ತೆ, ಎಲ್ಲ ಹೊಟ್ಟೆ ಒಳಗೆ ಸೇರುತ್ತೆ. ಆವಾಗ ನಮಗೂ ಒಂಥರ ನೆಮ್ಮದಿ ಆಗುತ್ತೆ. ಯಾಕಂದರೆ ನಾವು ಬಂಡವಾಳ ಹಾಕಿ ತಂದಿರ್ತೀವಿ ಮಕ್ಕಳು ಚೆನ್ನಾಗಿರಲಿ ತಿನ್ನಲಿ ಅಂತ. ಆದರೆ ತುಂಬಾ ನೆಗ್ಲೆಕ್ಟ್ ಮಾಡ್ಕೋತಾರೆ ಮಕ್ಕಳು. ಫ್ರೆಂಡ್ಸ್, ನೀವು ಟ್ರೈ ಮಾಡಿ, ತುಂಬಾ ಒಂದು ಒಳ್ಳೆ ರಿಸಲ್ಟ್ ಅಂತೂ ಪಕ್ಕ ಸಿಗುತ್ತೆ. ನನಗೆ ಸಿಕ್ಕಿದೆ ರಿಸಲ್ಟು, ಅದಕ್ಕೆ ನಾನು ನಿಮಗೆ ಹೇಳಿದ್ದು. ಫ್ರೆಂಡ್ಸ್, ಹಾಗೆ ಇನ್ನೊಂದು ಖುಷಿ ವಿಷಯ ಏನಂದರೆ ಬನ್ನಿ ತೋರಿಸ್ತೀನಿ.
ಫ್ರೆಂಡ್ಸ್, ಹಾಗೆ ನಾನು ನನ್ನ ಸ್ಯಾರಿ ಬಿಸ್ನೆಸ್ ಮಾಡ್ತಿದ್ದೆ ಅಲ್ಲ, ಅದರಲ್ಲಿ ಬಂದಿದ್ದ ಲಾಭದಲ್ಲಿ ನಾನೊಂದು ತೊಗೊಂಡೆ. ತುಂಬ ದಿನದಿಂದ ತೊಗೋಬೇಕು ಅಂತ ಅಂದ್ಕೊತಾ ಇದ್ದೆ. ಆಲ್ಮೋಸ್ಟು ನನಗೆ ಒಂದು 5 ಸಲ ಅದನ್ನು ತೊಗೊಂಡು 5 ಸಲಿನೂ ಹಾಳಾಯಿತು ಅದು. ಅದಕ್ಕೆ ಪುನಃ ಅದನ್ನು ತೊಗೋಬೇಕು ಅಂತ. ಅದು ಚಿಕ್ಕ ವಯಸ್ಸಿಂದನೂ ನನಗೆ ಆ ಥರ ಮಣಿಗಳಂದರೆ ತುಂಬಾ ಇಷ್ಟ. ಎಷ್ಟೇ ಒಂದು ಚಿನ್ನ ಸರ ಹಾಕಲಿ, ಆ ನೆಕ್ಲೆಸ್ ಹಾಕಲಿ, ಏನೇ ಹಾಕಿದ್ರೂ ನಾವು ಇಷ್ಟಪಟ್ಟದ್ದು ಹಾಕೋದ್ರಲ್ಲೇ ಅದೊಂಥರ ಖುಷಿ ಆಗುತ್ತೆ. ನಾನು 2 ಎಳೆ ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದೆ, ಆದರೆ ನಾನು ಕೂಡಿಟ್ಟು ಬಂದಿದ್ದ ದುಡ್ಡಲ್ಲಿ, ನಾನು ಲಾಭ ದುಡ್ಡಲ್ಲಿ ನಾನು ಅದ್ರ ನೆನಪಾಗಿ ಏನಾರು ಒಂದು ಮಾಡಿಸ್ಬೇಕು. ಯಾಕಂದರೆ ನಂಗೆ ಬೇಕು ಅಂದರೆ ತಗೊಡ್ತಾರೆ, ಅಮ್ಮ ಆಗಲಿ ಸರಿ, ನಮ್ಮ ಮನೆಯವರಾದರೂ ಸರಿ, ನನ್ನ ತಮ್ಮ ಆದರೂ ಸರಿ, ನಂಗೆ ಇಂಥದ್ದು ಬೇಕು ಅಂದಿದ್ದು ಯಾವತ್ತೂ ಇಂದ ಇಲ್ಲ ಅಂತ ಹೇಳಿಲ್ಲ. ಖಂಡಿತ ನನಗೆ ತೆಗೆದುಕೊಡ್ತಾರೆ. ಆದರೆ ನನಗೇನು ಅಂತಂದರೆ ಸ್ವಾಭಿಮಾನ, ನಾನು ಕೂಡಿಟ್ಟು ದುಡ್ಡಲ್ಲಿ ಏನಾದ್ರು ತೊಗೊಂಡ್ರೆ ನನಗದು ಖುಷಿ ಅಂತ ಅನ್ಸೋದು ಫ್ರೆಂಡ್ಸ್. ಹಾಗೆ ನಾನು ಇಷ್ಟಪಟ್ಟು ಬಂದಿದ್ದು ದುಡ್ಡಲ್ಲಿ ನಾನು ಇವಾಗ ಸದ್ಯಕ್ಕೆ 3 ಗ್ರಾಮು ಗುಂಡು ತೆಗೆದು ಇದು ಒಂದು ಸರ ಮಾಡಿದೆ. ಹವಳ ತೊಗೊಂಡು 3 ಗ್ರಾಮ್ ತೊಗೊಂಡೆ. ಆ ಚಿನ್ನದ ರೇಟು ಜಾಸ್ತಿ ಆಗಿದೆ ಆಲ್ಮೋಸ್ಟು. ಇದಕ್ಕೇ 34,000 ಆಯಿತು ದುಡ್ಡು. ಆಲ್ಮೋಸ್ಟು ನಾನು 30,000 ಕೊಟ್ಟೆ ಹವಳ. ಮತ್ತು ಒಂದು ವೈಟ್ ಮುತ್ತು ಬರುತ್ತಲ್ಲ, ಪ್ಯೂರ್ ಮುತ್ತುದು, ಅದನ್ನು ಹೇಳ್ಬಿಟ್ಟು ಬಂದಿದ್ದೀನಿ. ನನಗೆ ಮುತ್ತಿನ ಸರ, ಈ ಥರ ಸರಗಳಂದರೆ ನನಗೆ ತುಂಬಾ ಇಷ್ಟ. ಇದು ನಾನು ಸೀರೆ ವ್ಯಾಪಾರದಲ್ಲಿ ಮತ್ತು ಹಾಗೆ ಬಂದಿದ್ದು ಸೀರೆಯಲ್ಲಿ ಬಂದಿದ್ದು ಲಾಭದ ದುಡ್ಡು ಮತ್ತು ಹಾಗೆ ನಾನು ಕೂಡಿಟ್ಟಿದ್ದ ದುಡ್ಡಲ್ಲಿ ತೊಗೊಂಡಿದ್ದು. ತುಂಬಾ ಖುಷಿ ಆಯಿತು ನನಗೆ ಈ ಥರ ಹವಳ. ಇನ್ನೊಂದು ಎಳೆ ಮಾಡಿಸ್ಕೋಬೇಕು ಸದ್ಯದಲ್ಲಿ, ಆಲ್ಮೋಸ್ಟು ಯುಗಾದಿ ಒಳಗೇ ಮಾಡಿಸ್ಕೊತೀನಿ. ದುಡ್ಡಿದ್ರೆ ವೇಸ್ಟ್, ಬೇಗ ಖರ್ಚಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಹೋಗಿ ತೊಗೊಂಡು ಬಂದ್ಬಿಟ್ಟೆ. 3 ಗ್ರಾಮ್ದು ಮಾಡಿರೋದಿದು. ಇದು ನಾನೇ ಕೈಯಾರ ಪೋಣಿಸಿದ್ದೀನಿ. ಅದು ನೆಕ್ಸ್ಟ್ 2 ಎಳೆ ಬರೋ ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು 3 ಗ್ರಾಮ್ ತೆಗೆದು 6 ಗ್ರಾಮು ಇಲ್ಲ ಅಂದರೆ 8 ಗ್ರಾಮಲ್ಲಿ ಟೋಟಲಾಗಿ 2 ಹವಳ ಮಾಡಿಸ್ಕೊಬೇಕು ಅಂದ್ಕೊಂಡು ನಂಗೆ ತುಂಬಾ ಇಷ್ಟ. ಪೆಂಡೆಂಟ್ಗೂ ಹೇಳಿದ್ದೀನಿ, ಹೇಳ್ಬಿಟ್ಟು ಬಂದಿದ್ದೀನಿ ಡಿಸೈನ್ದು, ಲಕ್ಷ್ಮಿ ಡಿಸೈನ್ದು ಪೆಂಡೆಂಟ್ ಮತ್ತು ಈ ಥರ ಹವಳ ಹಾಕಿ ಮಾಡ್ಸೋಕ್ಕೆ ನನಗೆ ಅಲ್ಲಿ ಸೈಡ್ ಸೈಡ್ ಚೈನ್ ಕೊಟ್ಟು ಮಾಡ್ಸೋದು ನನಗೆ ಇಷ್ಟ ಆಗಲಿಲ್ಲ. ಸೇಮ್ ಇದೇ ಥರ ಮಣಿ ಹವಳ ಕೊಟ್ಟು ಮಾಡಿಸ್ಬೇಕು ಅಂತ ಇಷ್ಟ ಆಯಿತು. ಅದಕ್ಕೆ ಇನ್ನೊಂದು 4 ಗ್ರಾಮ್ ಅಂದರೆ ದುಡ್ಡು ಜೋಡಿಸಿಟ್ಕೊಬೇಕು ನನಗೆ ಇವ್ರ ಕೈಯಿಂದೆಲ್ಲ ನಾನೇ ಸ್ವತಃ ಕೂಡಾಕಿ ಆಲ್ಮೋಸ್ಟು ಇನ್ನು ಸ್ವಲ್ಪ ದುಡ್ಡು ಬೇಕು, ಅದಕ್ಕೆ ಸಾಲ್ಟೇಜ್ ಆಗಿತ್ತು, ಯಾರ ಹತ್ರನೂ ಕೇಳೋದು ಬೇಡ ಅಂತ ಹಾಗೆ ಬಂದೆ. ಆಲ್ಮೋಸ್ಟು ಯುಗಾದಿ ಅಷ್ಟರೊಳಗೆ ಅದನ್ನು ತೊಗೊಳ್ತೀನಿ. ಅದನ್ನು ತೊಗೊಂಡು ಅದು 2 ಎಳೆ ಮಾಡಿ ಪೆಂಡೆಂಟ್ ಹಾಕ್ತೀನಿ ಇದಕ್ಕೆ. ಇದು ನನ್ನ ಉಳಿತಾಯ ದುಡ್ಡು, ಸೀರೆದು ಫಸ್ಟ್ ಉಳಿತಾಯ ದುಡ್ಡು ನನಗೆ ಬಂದಿದ್ದ ದುಡ್ಡಲ್ಲಿ ತೊಗೊಂಡಿದ್ದು ತುಂಬಾ ಖುಷಿ ಆಗ್ತೈತೆ.
ಯಾರಿಗೆ ಚಿನ್ನ ಇದ್ರೆ. ಆದರೆ ನನಗೆ ಈ ಥರ ಚಿಕ್ಕ ಸಣ್ಣ ಮಣಿಲಿ ಮಾಡಿಸ್ಬೇಕು ಅಂತ ಲಾಸ್ಟು ನಾನು ಒಂದು 4-5 ವರ್ಷದಿಂದನೂ ಚಿಕ್ಕ ಚಿಕ್ಕದಾಗಿ ಒಂದು 5-3 ಗ್ರಾಮ್ಗೆಲ್ಲ ಮಾಡಿಸಿ ಡಾಲರ್ ಥರ ಇಲ್ಲಿ ಹಾಕೋತಾ ಇದ್ದೆ. ಫಂಕ್ಷನ್ಗೆ ಹೋದಾಗೆಲ್ಲ ಕಳ್ಕೊಂಬಿಟ್ಟಿದ್ದೀನಿ ಅದನ್ನು. ಮೋಸ್ಟ್ಲಿ 4 ಸಲ ಕಳ್ಕೊಂಡು ಇದು 5ನೇ ಸಲ ಬಂದಿರೋದಿದು. ಅಜ್ಜಿ ಮನೆ ಫಂಕ್ಷನ್ಗೆ ಹೋಗಿ ಬಿಚ್ಬಿಟ್ಟು ಇಟ್ಟಿದ್ದೆ. ಸ್ನಾನ ಮಾಡ್ಕೊಂಡು ಬರೋಷ್ಟರೊಳಗೆ ಯಾರೋ ತೆಗೆದಿದ್ರು. ಮತ್ತೊಮ್ಮೆ ಅದೇ ಕೆಲಸ ಆಯಿತು ಊರಲ್ಲೇ. ಅಜ್ಜಿ ಮನೇಲಿ 2 ಸಲ ಆ ಥರ ಆಯಿತು. ಪಾಪ ಅವ್ರನ್ನ ದೂರಿ ಏನೂ ಪ್ರಯೋಜನ ಇಲ್ಲ, ಯಾರೋ ಮಾಡಿದ ಕೆಲಸ ಅದು. 2 ಸಲಿನೂ ಕಳುವಾಯಿತು, ಇನ್ನೊಂದು ಸಲ ಬಿದ್ದೋಯ್ತು. ಮಣಿಗಳೆಲ್ಲ ಸ್ನಾನದ ಮನೇಲಿ ಬಿದ್ದೋಗ್ಬಿಡ್ತು. ಇನ್ನೊಂದು ಅಂತಂತಂದರೆ ಅದನ್ನು ನನ್ನ ಇನ್ನೇನೋ ವಿಷಯಕ್ಕೆ ಸ್ವಲ್ಪ ಗಿಡುವಿಟ್ಟಿದ್ದೆ. ಆವಾಗ ಸ್ವಲ್ಪ ಪ್ರಾಬ್ಲಮ್ ಇತ್ತು ನಮ್ಮ ಮನೇಲಿ, ಆವಾಗ ಗಿಡುವಿಟ್ಟಿದ್ದೆ. ಆ ಗಿಡುವಿಟ್ಟಾಗ ನನಗೆ ಆ ಸರ ಬೇಡ ಅನ್ನಿಸ್ತು. ಆವಾಗ ಏನು ಮಾಡಿದೆ, ಆ ದುಡ್ಡನ್ನ ಗುಂಡು ಏನಿದೆ ಅದನ್ನೆಲ್ಲ ಹಾಕ್ಬಿಟ್ಟು ವರ್ಷ ಮುನಿಗೆ ಅದ್ರ ಮೇಲೆ ದುಡ್ಡು ಹಾಕಿ ಕಿವಿಗೆ ಓಲೆ ಮಾಡಿಸ್ಕೊಟ್ಟೆ. ಬೇಡ ಗುಂಡೆ ನಂಗೆ ಸೆಟ್ ಆಗ್ತಾಯಿಲ್ಲ ಅಂತ. ಆದರೆ ನನಗೆ ಇದು ಮಾಡಿಸ್ಕೊಳ್ಳೇಬೇಕು ಅಂತೇಳ್ಬಿಟ್ಟು ಎರಡೆಳೆ ಮಾಡಿಸ್ಬೇಕು ಅಂತ. ಆದರೆ ನನ್ನ ಹತ್ರ ಏನು ಬಜೆಟ್ ಇತ್ತು, ಸೀರೆಯಲ್ಲಿ ಬಂದಿದ್ದ ದುಡ್ಡು, ಮತ್ತು ಹಾಗೆ ನನ್ನ ಹತ್ರ ಸ್ವಲ್ಪ ಮನಿ ಪಾಕೆಟ್ ಮನಿ ಇಟ್ಕೊಂಡಿದ್ದು, ನನ್ನ ತಮ್ಮ ಕೊಟ್ಟಿದ್ದು ದುಡ್ಡುಗಳು, ಅಮ್ಮ ಕೊಟ್ಟಿದ್ದು ಎಲ್ಲ ಸೇವ್ ಮನೀಲಿ ಇದರಲ್ಲಿ ನಾನು ತೊಗೊಂಡಿದ್ದೀನಿ. ಎಲ್ಲ ನನಗೆ ಹಬ್ಬಕ್ಕೆ ಸೀರೆ ತೊಗೊಳಕ್ಕೆ, ಮತ್ತು ಬಳೆ ತೊಟ್ಕೊಳ್ಳೋಕ್ಕೆ, ಮತ್ತು ನನ್ನ ತಮ್ಮ ಓದಕ್ಕೆ ಬಂದಾಗೆಲ್ಲ ನನಗೂ ನನ್ನ ಮಗಳಿಗೂ ದುಡ್ಡು ವಾರಕ್ಕೊಮ್ಮೆ ಬರ್ತಾನೆ. ವಾರಕ್ಕೆ 2 ಸಲ ಬಂದ್ರೂ ಇಬ್ಬರಿಂದ 500 ದುಡ್ಡು ಕೊಡ್ತಾನೆ ಯಾವಾಗಲೂ ಅಷ್ಟೇ. ಹತ್ರ ಇದ್ದೀವಲ್ಲ, ಬಂದಾಗೆಲ್ಲ 500 500 ದುಡ್ಡು ಕೊಡ್ತಾನೆ. ಹಾಗಾಗಿ ಅದನ್ನೆಲ್ಲ ಕೂಡಾಕಿ ಇದೊಂದು ಸರ ತೊಗೊಂಡು ಬಂದಿದ್ದೀನಿ. ತುಂಬಾ ಖುಷಿ ಆಗ್ತೈತೆ ನನಗಂತೂ. ಇದು ಇನ್ನೊಂದೆಲ್ಲ ಮಾಡಿ ಪೆಂಡೆಂಟ್ ಹಾಕ್ಬಿಟ್ರೆ ಇದ್ರದ್ದೊಂದು ಕೆಲಸ ಮುಗೀತು. ನಾವು ಆಸೆ ಪಟ್ಟು ತೊಗೊಂಡು ಹಾಕೊಳ್ಳೋದು ತುಂಬಾ ಖುಷಿ ಅನಿಸ್ತದೆ. ನನಗಂತೂ ತುಂಬಾ ಖುಷಿ ಆಯಿತು. ಇದು ಪೆಂಡೆಂಟ್ ಮಾಡಿ ಹಾಕಿದ್ರೇ ಅದಕ್ಕೊಂದು ಲುಕ್ಕು ಸಿಗೋದು. ಎರಡೆಳೆ ಆದರೆ ಮಾತ್ರ ಲುಕ್ ಸಿಗೋದು, ಒಂದೆಳೆಗೆ ಅಂತ ಏನು ಲುಕ್ ಸಿಗಲ್ಲ. ಹೌದು ನೋಡಿ, ಒಂದೆಳೆಗೆಲ್ಲ ಸಿಗಲ್ಲ. ಇದಕ್ಕೆ ಕೆಳಗೆ ಪೆಂಡೆಂಟ್ ಹಾಕಿದ್ರೇ ಅದೊಂದು ಅಟ್ರಾಕ್ಷನಾಗಿ ಕಾಣಿಸೋದು. ಫ್ರೆಂಡ್ಸ್, ಹಾಗೆ ಹವಳ ಮಾಡೋಕ್ಕೆ ಇದು ಮುತ್ತನ್ನು ಮಾಡೋಕ್ಕೆ ಹೇಳಿದ್ದೀನಿ. ಮತ್ತು ಇನ್ನೊಂದು ಮುತ್ತು ತೊಗೊಂಡು ಬಂದಿದ್ದೀನಿ, ಸ್ವಲ್ಪ ಮುತ್ತು ತೊಗೊಂಡು ಬಂದಿದ್ದೀನಿ. ಇನ್ನೂ ಸ್ವಲ್ಪ ಮುತ್ತು ಹೇಳಿದ್ದೀನಿ. ಮುತ್ತಿನ ಮಣಿ ಒಂದು ನಮ್ಮಮ್ಮ ಚಿಕ್ಕ ವಯಸ್ಸಲ್ಲಿ ಮಾಡಿಸಿದ್ರು. ಅದು ಯಾರೋ ನಮ್ಮ ಮನೆಯಿಂದ ಮದುವೆ ಫಂಕ್ಷನಲ್ಲಿ, ನಮ್ಮ ಅತ್ತೆದು ಮದುವೆ ಫಂಕ್ಷನಲ್ಲಿ ಕದ್ದು ಬಿಟ್ಟಿದ್ರು. ಹಾಗಾಗಿ ಕಾಣಿಸ್ತಾ ಇಲ್ಲ ನೋಡಿ ಮುತ್ತು ಮಣಿ. ನನಗೆ ಮುತ್ತಿನ ಸರ ಅಂದರೆ ತುಂಬಾ ಇಷ್ಟ. ಇದು ಅದು ಗ್ರಾಮ್ 5000 ಹೇಳ್ತಾರೆ 1 ಗ್ರಾಮ್ಗೆ. ನಾನು 3 ಗ್ರಾಮು ಹೇಳಿದ್ದೀನಿ ಸಾಕು ಅಂತ, ಚಿಕ್ಕದಾಗಿರಲಿ ಅದಕ್ಕೊಂದು ಪೆಂಡೆಂಟ್ ಹಾಕೋಣ ಅಂತಂದ್ಬಿಟ್ಟು ದಪ್ಪದಾಗಿ ಹೇಳಿದ್ದೀನಿ. ನನಗೆ ಮುತ್ತಿನ ಸರ
ಇಷ್ಟ, ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಮುಂದಿನ ಮುತ್ತಿನ ಸರ ಮಾಡಿಸ್ಬೇಕು, ಆದರೆ ನಿಧಾನ ಇವೇ ಪ್ರಧಾನ ಅಂತ. ಯಾಕಂದರೆ ಈಗ ನಾನು ಏನೇ ಮಾಡಿಸಿದ್ರು ಮುಂದೆಲ್ಲ ವರ್ಷಮ್ಮನಿಗೆ ಆಗುತ್ತೆ. ನನಗೇನು ಇಷ್ಟ ಅದನ್ನು ಆ ವರ್ಷಮ್ಮಗೆ ಮುತ್ತಿನ ಸರ ಎಲ್ಲ ಇಷ್ಟ ಇಲ್ಲ, ನಂಗೆ ಮುತ್ತಿನ ಸರ ಅಂದರೆ ತುಂಬಾ ಇಷ್ಟ. ಆಲ್ಮೋಸ್ಟು ಇವಾಗ 1 ಗ್ರಾಮ್ ಚಿಕ್ಕದು ತೊಗೊಂಡು ಬಂದಿದ್ದೀನಿ, ಇದು ವರ್ಷಮ್ಮನಿಗೆ. ಹವಳನೂ ತಂದಿದ್ದೀನಿ, ಮುತ್ತು ತಂದಿದ್ದೀನಿ. ಇದ್ರ ಮಧ್ಯಕ್ಕೆ ಒಂದೊಂದು ಸಕ್ಕರೆ ಮಣಿ ಹಾಕೋಣ ಅಂತ ಐಡಿಯಾ ಇದೆ, ಏನು ಅಂತ ಗೊತ್ತಾಗ್ತಿಲ್ಲ. ಒಂದ್ಸರಿ ಟ್ರೈ ಮಾಡಿದಾಗ ಗೊತ್ತಾಗುತ್ತೆ. ಹವಳ ಮುತ್ತು ಎರಡನ್ನೂ ಸೇರಿಸ್ಬಿಟ್ಟು 3 ಹವಳ 3 ಹವಳ 3 ಮುತ್ತು ಹಾಕ್ಬಿಟ್ಟು ಇದೊಂದು ಮಾಡೋಣ. ಎಕ್ಸ್ಟ್ರಾ ಮುತ್ತಿನ ಮಣಿ ಒಂದು 3 ಗ್ರಾಮ್ಸ್ದು ಡಾಲರ್ದು ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ಮಕ್ಕಳನ್ನ, ಯಾಕಂದರೆ ಇವಾಗ ಇದರಲ್ಲಿ ಮಕ್ಕಳು ಪಾಪ ಊಟ ತಿಂಡಿ ಏನೂ ಸೇರಲ್ಲ, ನೀರು ನೀರು ಅಂತ ಹೊಟ್ಟೆ ತುಂಬಿಸ್ಬಿಡ್ತಾರೆ. ಎಷ್ಟು ಸಾಧ್ಯನೋ ಅವ್ರಿಗೆ ಒಂದು ಸ್ವಲ್ಪ ಅವ್ರ ಕಡೆ ಕೇರ್ ಕೊಡಬೇಕು. ಇಲ್ಲ ಅಂತಂದರೆ ಅವರು ಈ ಬಿಸಿಲಿಗಂತೂ ಪಾಪ ಮಕ್ಕಳು ಅಂತೂ ತುಂಬಾ ಇದು ಮಾಡಿಬಿಡ್ತಾರೆ. ಹೇಳ್ಕೊಳಕ್ಕೂ ಆಗಲ್ಲ ಕೆಲವು ಮಕ್ಕಳುಗಳಿಗೆ. ಹೊರಗಡೆ ತಿಂಡಿ ಅವ್ರು ಹೇಳೋ ಮಾತು ಅಂತೂ ಒಟ್ಟು ಕೇಳಲ್ಲ ಫ್ರೆಂಡ್ಸ್. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್ ಫ್ರೆಂಡ್ಸ್. ಹಾಗೆ ನನ್ನ ಸರ ಹೇಗಿದೆ ಅಂತ ಕಮೆಂಟ್ ಮಾಡಿ.